ಸಮಸ್ಯೆ ಸಮಸ್ಯೆಯೇ ಅಲ್ಲ, ನಿರುದ್ಯೋಗಿ ಯುವಕರು ಈಗ ಆಕಾಂಕ್ಷಿ ಯುವಕರು. 29,37,000ಕ್ಕೂ ಹೆಚ್ಚು ಮಂದಿ ಮಧ್ಯಪ್ರದೇಶದಲ್ಲಿ ನಿರುದ್ಯೋಗಿಗಳಾಗಿದ್ದಾರೆ. ದೇಶದ ಸಂಸತ್ ಸ್ಥಾನ ಖಾಲಿಯಾದ್ರೆ ಅದಕ್ಕೋಸ್ಕರ ತಕ್ಷಣವೇ ಚುನಾವಣೆ ನಡೆಯುತ್ತೆ. ನಿರುದ್ಯೋಗಕ್ಕೆ ಯಾಕೆ ಆದ್ಯತೆ ಇಲ್ಲ? ಡೇಟಾ ರಿಲೀಸ್ ಮಾಡೋದನ್ನೇ ನಿಲ್ಲಿಸ್ಬಿಟ್ಟಿದ್ದಾರೆ. ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ಬಿಜೆಪಿ ಸರ್ಕಾರ ಜನರ ಸಮಸ್ಯೆ ಏನಿದೆ ಅಂತ ಅರಿತು ಅದನ್ನು ಬಗೆಹರಿಸೋದನ್ನ ಬಿಟ್ಟು ಆ ಸಮಸ್ಯೆ ಸಮಸ್ಯೆಯೇ ಅಲ್ಲ ಅನ್ನೋದನ್ನ ತೋರಿಸೋಕೆ ಹೊರಟಿದೆ. ನಿರುದ್ಯೋಗಿ ಯುವಕರಿಗೆ ಆಕಾಂಕ್ಷಿ ಯುವಕರು ಅಂತ ಮಧ್ಯಪ್ರದೇಶದ ಸರ್ಕಾರ ಹಣೆಪಟ್ಟಿ ಕಟ್ಟಿದೆ. ಇದಕ್ಕೆ ಎಲ್ಲಾ ಕಡೆ ತೀವ್ರ ಟೀಕೆಗಳು ವ್ಯಕ್ತ ಆಗ್ತಾ ಇದೆ. ಅಷ್ಟೇ ಅಲ್ಲ, ಇದು ನಿರುದ್ಯೋಗಿ ಯುವಕರನ್ನ ಅಣಕಿಸಿದಂತೆ ಅಂತ ವಿರೋಧ ಪಕ್ಷ ಕಾಂಗ್ರೆಸ್ ಟೀಕೆ ಮಾಡ್ತಾ ಇದೆ. ರಾಜ್ಯದ ರೋಜ್ಗರ್ ಪೋರ್ಟಲ್ನಲ್ಲಿ ಮಧ್ಯಪ್ರದೇಶದಲ್ಲಿರುವಂತಹ ನಿರುದ್ಯೋಗಿ ಯುವಕರ ಸಂಖ್ಯೆಯನ್ನ ಪಟ್ಟಿ ಮಾಡಲಾಗಿದೆ. ಆದರೆ ನಿರುದ್ಯೋಗಿಗಳು ಅಂತ ಉಲ್ಲೇಖಿಸೋ ಬದಲಾಗಿ Aakankshi Yuva ಅಂದ್ರೆ ಉದ್ಯೋಗ ಆಕಾಂಕ್ಷೆಯನ್ನ ಹೊಂದಿರುವ ಯುವಕರು ಅಂತ ಬರೆಯಲಾಗಿದೆ. 29,37,000ಕ್ಕೂ ಹೆಚ್ಚು ಮಂದಿ ಮಧ್ಯಪ್ರದೇಶದಲ್ಲಿ ನಿರುದ್ಯೋಗಿಗಳಾಗಿದ್ದಾರೆ. ಇವರೆಲ್ಲರೂ ಸಹ ಈಗ ನಿರುದ್ಯೋಗಿಗಳ ಬದಲಿಗೆ ಆಕಾಂಕ್ಷಿ ಯುವ ಜನತೆ ಆಗಿದ್ದಾರೆ. ಈ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಕ್ಲಿಕ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ತಾಂತ್ರಿಕ ಶಿಕ್ಷಣ ಮತ್ತು ಕೌಶಲ್ಯ ಅಭಿವೃದ್ಧಿ ರಾಜ್ಯ ಸಚಿವ ಗೌತಮ್ ಟೆಂಟ್ವಾಲ್ ಅವರು ಶನಿವಾರ ಈ ಬಗ್ಗೆ ಮಾಧ್ಯಮಕ್ಕೆ ಮಾಹಿತಿ ನೀಡಿದ್ದಾರೆ. ಆಕಾಂಕ್ಷಿ ಯುವಕರು ಅಂದ್ರೆ ಸರ್ಕಾರಿ ಅಥವಾ ಸರ್ಕಾರಿಯೇತರ ಉದ್ಯೋಗಗಳಲ್ಲಿ ಉನ್ನತ ಹುದ್ದೆ ಪಡೆಯೋಕೆ ಬಯಸುವಂಥ ಯುವಕರು. ಸೊ ಈ ಉದ್ಯೋಗದ ಹುಡುಕಾಟದಲ್ಲಿರುವಂಥ ಯುವಕರು ಉದ್ಯೋಗ ಕಚೇರಿಯಲ್ಲಿ ನೋಂದಾಯಿಸ್ಕೊಳ್ಬಹುದು ಅಂತ ಹೇಳಿದ್ದಾರೆ. ಇನ್ನು ಮಧ್ಯಪ್ರದೇಶ ಸರ್ಕಾರದ ಈ ಕ್ರಮವನ್ನ ಸಮರ್ಥಿಸಿಕೊಂಡಿರುವಂತಹ ಬಿಜೆಪಿ ವಕ್ತಾರ ಪಂಕಜ್ ಚತುರ್ವೇದಿ ಮಧ್ಯಪ್ರದೇಶ್ ಮತ್ತು ದೇಶದಲ್ಲಿ ಉದ್ಯೋಗ ಒದಗಿಸೋದು ಅಂದ್ರೆ ಸ್ವಯಂ ಉದ್ಯೋಗವನ್ನ ಒದಗಿಸೋದು ಬಿಜೆಪಿ ಸರ್ಕಾರದ ಉದ್ದೇಶ ಆಗಿದೆ. ಅದಕ್ಕಾಗಿಯೇ ರಾಜ್ಯ ಸರ್ಕಾರ ಬೃಹತ್ ಜಾಗತಿಕ ಹೂಡಿಕೆದಾರರ ಸಭೆಯನ್ನು ಆಯೋಜಿಸಿದೆ. ಈ ಮೂಲಕ ಉದ್ಯೋಗ ಮತ್ತು ಸ್ವಯಂ ಉದ್ಯೋಗಕ್ಕೆ ಅವಕಾಶವನ್ನು ಸೃಷ್ಟಿಸಲಾಗತ್ತೆ ಅಂತ ಹೇಳಿದ್ದಾರೆ. ಸೊ ದೇಶದ ಸಂಸತ್ ಸ್ಥಾನ ಏನಾದ್ರೂ ಖಾಲಿ ಆದ್ರೆ ಅದನ್ನ ತಕ್ಷಣವೇ ಚುನಾವಣೆ ನಡೆಸಿ ಭರ್ತಿ ಮಾಡಲಾಗತ್ತೆ. ಆದ್ರೆ ಅದ್ರ ಬಗ್ಗೆ ಇರುವಂತಹ ಆಸಕ್ತಿ ದೇಶದ ರಾಜಕಾರಣಕ್ಕೆ, ದೇಶದಲ್ಲಿ ಖಾಲಿ ಇರುವಂತಹ ಲಕ್ಷಗಟ್ಟಲೆ ಉದ್ಯೋಗಗಳನ್ನ ಭರ್ತಿ ಮಾಡಬೇಕು ಅನ್ನೋದು ಯಾಕೆ ಆದ್ಯತೆಯ ವಿಷಯ ಆಗೋದಿಲ್ಲ? ಈ ಪ್ರಶ್ನೆ ಬರುತ್ತಲ್ವಾ? 20,37,000 ಜನ ನಿರುದ್ಯೋಗಿಗಳಿದ್ದಾರೆ ಒಂದು ರಾಜ್ಯದಲ್ಲಿ ಅಂತಂದ್ರೆ ಅದು ಕಡಿಮೆ ಸಂಖ್ಯೆ ಅಲ್ವೇ ಅಲ್ಲ. ಮಧ್ಯಪ್ರದೇಶದಲ್ಲಿ ನಿರುದ್ಯೋಗ ಭಯಾನಕ ತಿರುವನ್ನ ಪಡ್ಕೊಳ್ತಾ ಇದೆ. 2021ರಲ್ಲಿ ಮಧ್ಯಪ್ರದೇಶದಲ್ಲಿ ಜಿಲ್ಲಾ ನ್ಯಾಯಾಲಯಗಳಲ್ಲಿ ಪಿಯೋನ್ ಕೆಲಸಕ್ಕಾಗಿ ಸಂದರ್ಶನಕ್ಕೆ ಹಾಜರಾಗೋಕೆ ಸಾವಿರಾರು ಪದವೀಧರರು ಮತ್ತು ಸ್ನಾತಕೋತ್ತರ ಪದವಿ ಪಡೆದವರು ಸರ್ತಿ ಸಾಲಲ್ಲಿ ನಿಂತಿದ್ದನ್ನು ನಾವು ನೋಡಿದ್ದೇವೆ. ಗ್ವಾಲಿಯರ್ ಜಿಲ್ಲಾ ನ್ಯಾಯಾಲಯದಲ್ಲಿ ಕೇವಲ 15 ಪಿಯೋನ್, ತೋಟಗಾರ ಮತ್ತು ಚಾಲಕ ಹಾಗೆ ಕಸ ಗುಡಿಸೋ ಹುದ್ದೆಗಳಿಗೆ 11,000 ಜನ ಅರ್ಜಿ ಸಲ್ಲಿಸಿದ್ರು. ಸಂದರ್ಶನ ಕೇಂದ್ರಗಳ ಹೊರಗೆ ನಿಂತಿದ್ದಂಥ ಉದ್ದನೆ ಸರತಿ ಸಾಲುಗಳು ಮಧ್ಯಪ್ರದೇಶದ ನಿರುದ್ಯೋಗದ ಸ್ಥಿತಿಯ ಕರಾಳ ಚಿತ್ರಣವನ್ನು ಚಿತ್ರಿಸಿತ್ತು.
ಜವಾನರು, ತೋಟಗಾರರು ಮತ್ತು ಕಸ ಗುಡಿಸೋ ಹುದ್ದೆಗಳಿಗೆ 8ನೇ ತರಗತಿ ಮತ್ತು ಚಾಲಕ ಹುದ್ದೆಗೆ 10ನೇ ತರಗತಿ ವಿದ್ಯಾರ್ಹತೆ ಇತ್ತು. ಆದರೆ ಇಲ್ಲಿ ಅಪ್ಲೈ ಮಾಡಿರೋರೆಲ್ಲರೂ ಸಹ ಪದವೀಧರರು ಮತ್ತು ಸ್ನಾತಕೋತ್ತರ ಪದವಿ ಪಡೆದವರು. ಮಧ್ಯಪ್ರದೇಶದಲ್ಲಿ 2018ರಲ್ಲಿ 7,47,000 ನಿರುದ್ಯೋಗಿಗಳು ನೋಂದಣಿ ಮಾಡಿಕೊಂಡಿದ್ದಾರೆ. 2019ರಲ್ಲಿ ಈ ಸಂಖ್ಯೆ 8,46,000ಕ್ಕೆ ಏರಿಕೆ ಆಗುತ್ತೆ. ಇನ್ನು 2020ರಲ್ಲಿ ಅಂಕಿಅಂಶಗಳ ಪ್ರಕಾರ ಮಧ್ಯಪ್ರದೇಶದಲ್ಲಿ 24,72,000 ನಿರುದ್ಯೋಗಿಗಳು ಅಂತ ಗುರುತಿಸಲಾಗಿತ್ತು. ಇನ್ನು ಮೂರನೇ ಬಾರಿಗೆ ಪ್ರಧಾನಿಯಾಗಿರುವ ನರೇಂದ್ರ ಮೋದಿಯವರು 2014ರ ಲೋಕಸಭಾ ಚುನಾವಣೆ ಟೈಮ್ನಲ್ಲಿ ನಿರುದ್ಯೋಗ ಬಿಕ್ಕಟ್ಟಿನ ಬಗ್ಗೆ ಭಾರಿ ಮಾತಾಡಿದ್ರು. ಹಿಂದಿನ UPA ಸರ್ಕಾರದ ಮೇಲೆ ವಾಗ್ದಾಳಿ ನಡೆಸಿದ್ರು. ಅಷ್ಟೇ ಅಲ್ಲ, ವರ್ಷಕ್ಕೆ 2 ಕೋಟಿ ಉದ್ಯೋಗ ಸೃಷ್ಟಿ ಮಾಡೋದಾಗಿ ಭರವಸೆ ಕೊಟ್ಟಿದ್ರು. ಕಳೆದ ಲೋಕಸಭಾ ಚುನಾವಣೆ ಟೈಮ್ನಲ್ಲಿ ನಿರುದ್ಯೋಗ ಬಿಕ್ಕಟ್ಟಿನ ಬಗ್ಗೆ ಎಲ್ಲೂ ಮಾತಾಡೇ ಇಲ್ಲ. ತಾವೇ ನೀಡಿದ್ದ ಭರವಸೆ ಅಂತ ವರ್ಷಕ್ಕೆ 2 ಕೋಟಿ ಉದ್ಯೋಗ ಸೃಷ್ಟಿಸಿದಾರಾ ಅನ್ನೋದ್ರ ಬಗ್ಗೆ MODI ತುಟಿ ಬಿಚ್ಚಿಲ್ಲ. ಆದರೆ 2024ರ ಲೋಕಸಭಾ ಚುನಾವಣೆಗೂ ಮುನ್ನ ನಡೆದಿದ್ದಂಥ ಸಂಸತ್ ಅಧಿವೇಶನದಲ್ಲಿ ಪ್ರಶ್ನೆಯೊಂದಕ್ಕೆ ಉತ್ತರಿಸಿದಂಥ ಅಂದಿನ ಉದ್ಯೋಗ ಸಚಿವ ಭೂಪೇಂದ್ರ ಯಾದವ್, MODI ಸರ್ಕಾರದ 9 ವರ್ಷಗಳ ಆಡಳಿತದಲ್ಲಿ IT, ಉತ್ಪಾದನೆ, ವ್ಯಾಪಾರ ಮತ್ತು ಸಾರಿಗೆ ಸೇರಿದಂತೆ 9 ಸಂಘಟಿತ ವಲಯಗಳಲ್ಲಿ 1.5 ಕೋಟಿಗೂ ಹೆಚ್ಚು ಉದ್ಯೋಗಗಳನ್ನು ಸೃಷ್ಟಿಸಿದೆ ಅಂತ ಹೇಳಿದ್ರು. ಅಂದ್ರೆ MODI ಘೋಷಣೆ ಪ್ರಕಾರ ಬಿಜೆಪಿ ಆಡಳಿತದಲ್ಲಿ 9 ತಿಂಗಳಲ್ಲಿ ಸೃಷ್ಟಿಯಾಗಬೇಕಾಗಿದ್ದಂಥ ಉದ್ಯೋಗಗಳು 9 ವರ್ಷದಲ್ಲಿ ಸೃಷ್ಟಿಯಾಗಿದೆ. ಇದೇ MODI ನಿಜವಾದ ಸಾಧನೆ, ಯುವಜನರ ಮೇಲಿನ ಕಾಳಜಿ. ಅಂದ್ಹಾಗೆ 2018ರ ನಂತರದಲ್ಲಿ ನಿರುದ್ಯೋಗ ದರ ಕಳೆದ 45 ವರ್ಷಗಳಲ್ಲಿಯೇ ಅತ್ಯಂತ ಕೆಟ್ಟ ಪರಿಸ್ಥಿತಿಗೆ ತಲುಪಿದೆ. ಮುಖ್ಯವಾಗಿ ನಿರುದ್ಯೋಗ ದರ 2012ರಲ್ಲಿ ಅಂದ್ರೆ MODI ಅಧಿಕಾರಕ್ಕೆ ಬರೋ ಹಿಂದಿನ ವರ್ಷ 2.1 ಇತ್ತು. ಇದು 2024ರ ನವೆಂಬರ್ ವೇಳೆಗೆ 9.1ಕ್ಕೆ ಏರಿಕೆ ಆಗಿದೆ. ಇನ್ನು ಪದವೀಧರರಲ್ಲಿ ನಿರುದ್ಯೋಗದ ದರ 19.2% ಇಂದ 35.8%ಗೆ ಏರಿಕೆಯಾಗಿದೆ. ಸ್ನಾತಕೋತ್ತರ ಪದವಿ ಪಡೆದವರಲ್ಲಿ ನಿರುದ್ಯೋಗ ದರ 36.2% ದಾಖಲಾಗಿದೆ. ಅಷ್ಟೇ ಅಲ್ಲ, 20ರಿಂದ 24 ವಯಸ್ಸಿನ ಯುವಜನರ ನಿರುದ್ಯೋಗದ ಪ್ರಮಾಣ ಬರೋಬ್ಬರಿ 44.49ಕ್ಕೆ ಏರಿಕೆಯಾಗಿದೆ. ಹಾಗೆಯೇ 25ರಿಂದ 29ರ ನಡುವಿನ ಯುವಜನರಲ್ಲಿ ನಿರುದ್ಯೋಗ 14.33% ಇದೆ. ಇನ್ನು ಕಾರ್ಮಿಕ ಬಲದ ಭಾಗವಹಿಸುವಿಕೆ ದರ LFPR ಇದು 2017-18ರಲ್ಲಿ 49.8 ಇತ್ತು. ಅಂದ್ರೆ ದೇಶದಲ್ಲಿರುವಂಥ ದುಡಿಯುವ ವಯಸ್ಸಿನ ಅಂದ್ರೆ 15 ವರ್ಷಕ್ಕಿಂತ ಮೇಲ್ಪಟ್ಟ ಮತ್ತು 65 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಒಟ್ಟೂ ಜನಸಂಖ್ಯೆಯಲ್ಲಿ ಅರ್ಧಕ್ಕಿಂತ ಕಡಿಮೆ ಜನರು ನಾನಾ ರೀತಿಯಲ್ಲಿ ಉದ್ಯೋಗವನ್ನ ಹೊಂದಿದ್ರು. ಅರ್ಧಕ್ಕಿಂತ ಹೆಚ್ಚಿನ ಜನರು ಯಾವುದೇ ಉದ್ಯೋಗಗಳನ್ನ ಮಾಡ್ತಾ ಇರಲಿಲ್ಲ. ಇದೇ LFPR ಪ್ರಮಾಣ 2022-23ರಲ್ಲಿ 57.9%ಗೆ ಏರಿಕೆಯಾಗಿ ಸುಧಾರಣೆ ಕಂಡಿದೆ. ಸೊ ಇದರಲ್ಲೂ ಸಹ ನಗರ ಮತ್ತು ಗ್ರಾಮೀಣ ಭಾಗದಲ್ಲಿ ವ್ಯತ್ಯಾಸ ಇದೆ. ನಗರ ಪ್ರದೇಶದಲ್ಲಿ 50.4% ಮಾತ್ರನೇ ಇರೋದು. ಮತ್ತೊಂದು ಗಮನಾರ್ಹ ಸಂಗತಿ ಅಂತಂದ್ರೆ ಶಿಕ್ಷಿತರಿಗಿಂತ ಅಶಿಕ್ಷಿತರು ಹೆಚ್ಚು ಉದ್ಯೋಗದಲ್ಲಿದ್ದಾರೆ. ಈ ಪೀರಿಯಾಡಿಕ್ ಲೇಬರ್ ಫೋರ್ಸ್ ಸರ್ವೆ ಪ್ರಕಾರ 2023-24ರಲ್ಲಿ 59.6% ಅಶಿಕ್ಷಿತ ವ್ಯಕ್ತಿಗಳು ಉದ್ಯೋಗದಲ್ಲಿದ್ರೆ, ಪದವೀಧರರಲ್ಲಿ 57.5% ಮಾತ್ರ ಉದ್ಯೋಗದಲ್ಲಿ ಇರೋದು. ಭಾರತದ ಉದ್ಯೋಗದ ವರದಿ 2024ರ ಪ್ರಕಾರ ಕಡಿಮೆ ಶಿಕ್ಷಿತ ಯುವ ಜನರಲ್ಲಿ ನಿರುದ್ಯೋಗ ಕೇವಲ 3.2 ಇದ್ರೆ, ಹೆಚ್ಚು ವಿದ್ಯಾವಂತ ವ್ಯಕ್ತಿಗಳಲ್ಲಿ 28.7% ಅಷ್ಟು ನಿರುದ್ಯೋಗ ದರ ಇದೆ. ಅಷ್ಟೇ ಅಲ್ಲ, ಭಾರತದ ಸುಮಾರು 78% ಕಾರ್ಮಿಕರು ತಿಂಗಳಿಗೆ 14,000 ರೂಪಾಯಿಗಿಂತ ಕಡಿಮೆ ವೇತನವನ್ನು ಪಡಿತಾ ಇದ್ದಾರೆ. ಉನ್ನತ ಶಿಕ್ಷಣ ಆಧಾರಿತ ಉದ್ಯೋಗಿಗಳು ಸರಾಸರಿ ಮಾಸಿಕ 20,000 ರೂಪಾಯಿ ಗಳಿಸ್ತಾ ಇದ್ದಾರೆ. ಆದರೆ ಸ್ವಯಂ ಉದ್ಯೋಗಿಗಳಲ್ಲಿ ಸರಾಸರಿ ಮಾಸಿಕ ಆದಾಯ ಕೂಲಿಗಾಗಿ ದುಡಿಯೋ ಕಾರ್ಮಿಕರಿಗಿಂತ ಕಡಿಮೆನೇ ಇದೆ. ಇವರ ಆದಾಯ ಕೇವಲ ಸರಾಸರಿ 7,423 ರೂಪಾಯಿ ಇದೆ. ಈ ಅಸಮಾನತೆಯು ವೈಯಕ್ತಿಕ ಜೀವನದ ಮೇಲೆ ಪರಿಣಾಮ ಬೀರುತ್ತೆ. ಇದು ರಾಷ್ಟ್ರದ ಆರ್ಥಿಕ ಪ್ರಗತಿಗೂ ಸಹ ಅಡ್ಡಿಯಾಗತ್ತೆ. ಇನ್ನು ಈ ಹಿಂದೆ NSSO ಅಂದ್ರೆ ನ್ಯಾಷನಲ್ ಸ್ಯಾಂಪಲ್ ಸರ್ವೆ ಆಫೀಸ್ ನಮ್ಮ ದೇಶದಲ್ಲಿ ನಿರುದ್ಯೋಗಿಗಳ ಪ್ರಮಾಣ ಎಷ್ಟಿತ್ತು ಅನ್ನೋ ಡೇಟಾವನ್ನ ಕೊಡ್ತಾ ಇತ್ತು ಮೊದಲು. MODI ಸರ್ಕಾರ ಈ ಡೇಟಾವನ್ನ ಕೊಡೋದನ್ನೇ ನಿಲ್ಲಿಸ್ಬಿಟ್ಟಿದೆ. ಇಂಥ ಭೀಕರ ನಿರುದ್ಯೋಗದ ಪರಿಸ್ಥಿತಿಯಿಂದಾನೇ 2022ರಲ್ಲಿ ದೇಶದಾದ್ಯಂತ ಒಟ್ಟು 15,783 ಯುವಜನರು ನಿರುದ್ಯೋಗದ ಕಾರಣಕ್ಕಾಗಿಯೇ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. 2018ರಿಂದ 2022ರ ನಡುವೆ 28,464 ಯುವಜನ ನಿರುದ್ಯೋಗದಿಂದ ಬೇಸತ್ತು ಆತ್ಮಹತ್ಯೆಯ ಹಾದಿಯನ್ನು ಹಿಡಿದಿದ್ದಾರೆ. ಪರಿಸ್ಥಿತಿ ಹೀಗಿರುವಾಗ ಅರ್ಹತೆ ಇದ್ರೂ ಸಹ ಕೆಲಸ ಇಲ್ಲದಂಥ ವಿದ್ಯಾವಂತ ಯುವಕರು ನಿರುದ್ಯೋಗಿಗಳಾಗ್ತಿದ್ದಾರೆ. Madhya Pradesh ಸರ್ಕಾರ ಅನೇಕ ಬಾರಿ ಭರವಸೆ ಕೊಟ್ಟರೂ ಸಹ ಉದ್ಯೋಗ ಒದಗಿಸೋಕೆ ಸಾಧ್ಯ ಆಗದೇ ಇರೋ ಕಾರಣಕ್ಕೆ ಈಗ ಆಕಾಂಕ್ಷಿ ಯುವಕರು ಅನ್ನೋ ಹೊಸ ಪದವನ್ನು ಸೃಷ್ಟಿಸೋ ಮೂಲಕ ಸರ್ಕಾರ ತಮ್ಮ ಅಸಹಾಯಕತೆಯನ್ನು ಮುಚ್ಕೊಳ್ಳೋ ಪ್ರಯತ್ನ ಮಾಡ್ತಾ ಇದೆ. ನಿರುದ್ಯೋಗಿಗಳನ್ನ ಆಕಾಂಕ್ಷಿ ಯುವಕರು ಅಂತ ಕರೆದು ಮೋಹನ್ ಯಾದವ್ ಅವರ ಸರ್ಕಾರ ಏನ್ ಸಾಬೀತುಪಡಿಸೋಕೆ ಪ್ರಯತ್ನಿಸ್ತಾ ಇದೆ ಅನ್ನೋದನ್ನು ಸಹ ನಾವೀಗ ಪ್ರಶ್ನೆ ಮಾಡಬೇಕಾಗಿದೆ. ಸಬ್ ಇನ್ಸ್ಪೆಕ್ಟರ್, ಸುಬೇದಾರ್, ಲೆಕ್ಕ ಪರಿಶೋಧಕರು, ಸಬ್ ಆಡಿಟರ್ಗಳ ನೇಮಕಾತಿಗಳು 8 ವರ್ಷದಿಂದ ಬಾಕಿ ಉಳ್ಕೊಂಡಿದೆ. ರಾಜ್ಯ ಸರ್ಕಾರ ತನ್ನ ನ್ಯೂನ್ಯತೆಗಳನ್ನು ಮರೆಮಾಚೋಕೆ ನಿರುದ್ಯೋಗಿ ಯುವಕರ ಜೀವನದ ಜೊತೆಗೆ ಆಟ ಆಡ್ತಾ ಇದೆ. ತಮ್ಮ ಹೊಣೆಗಾರಿಕೆಯಿಂದ ನುಣುಚಿಕೊಳ್ಳುವ ಹೊಲಸು ರಾಜಕೀಯವನ್ನ ಇದೀಗ Madhya Pradesh ಸರ್ಕಾರ ಮಾಡ್ತಾ ಇದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.